ಈ ರೋಡ್ ಆಗಿಲ್ಲ ಅಂದ್ರೆ ನಾನು ಸಿಮೆಂಟ್ ಹಾಕೊಂಡು ಸಾಯೋದು ಗ್ಯಾರಂಟಿ. ಇಲ್ಲೇ ಹಾಕೊಂತ ಸಿಮೆಂಟ್ ಹಾಕೊಳ್ಳಲ್ಲ. ಇಲ್ಲಿ ನಾನು ಸಾಯ್ತೇನೆ. ನಾನು ಎಲ್ರಿಗೂ ಹೇಳ್ತೀನಿ, ನಾನು ಸಾಯ್ತೀನಿ, ಕೊಡ್ರಿ ಬೆಂಕಿ ಪಟ್ಟ, ನಾನು ಸಾಯ್ತೀನಿ, ಕೊಡ್ರಿ ಇಲ್ಲಿ. ನಾ ಇದಾಗ ಗಂಟ ನಾವು ಯಾವುದೇ ರೀತಿ ಹೇಳ್ತೀನಿ ಕೊಳ್ಳು, ನಾವು ಇದಕ್ಕೆ ಆಗೋ ಗಂಟ ನಾವ್ ಇಲ್ಲಿಂದ ಹೋಗಲ್ಲ.
ಇನ್ನೊಂದು ಇಬ್ರು ಮಾತಾಡ್ರಿ ಯಾರನ್ನ. ಮತ್ತೆ ಮೊದ್ಲು ಆಕ್ಸಿಡೆಂಟ್ ಆಗಿರೋದು ಇವಾಗ ಯಾರಿಗ ಮೂವ್ಮೆಂಟ್ ಇತ್ತು, ಆಗ ಮೂವ್ಮೆಂಟ್ ಇತ್ತು, ಅವರು ಮಾತಾಡ್ರಿ.
ನಮ್ಗೆ ಊಟ ಬೇಡ, ಏನು ಬೇಡ. ನಾವ್ ಇಷ್ಟು ಜನ ಎಲ್ಲ ಸೇರ್ಕೊಂಡು ನಾವ್ ಇಲ್ಲೇ ಇರ್ತೀರಿ, ನಾವ್ ಇಲ್ಲೇ ಸಾಯ್ತೀರಿ. ಇದೇ ರೋಡಲ್ಲಿ 10 ಜನ ಆಕ್ಸಿಡೆಂಟ್ ಆಗವ್ರೆ. ಒಬ್ಬರು ಸತ್ ಮೇಲೆ ಒಬ್ಬೊಬ್ರಿಗೂ ದುಡ್ಡು ಕೊಟ್ಟು ಬೆಲೆ ಕಟ್ತಾವ್ರೆ. ಒಂದು ಪ್ರಾಣಕ್ಕೆ ದುಡ್ಡು ಬೆಲೆ ಕೊಡ್ತಾವ್ರೆ. ಒಂದು ಪ್ರಾಣಕ್ಕೆ ದುಡ್ಡು ಬೆಲೆ ಕೊಟ್ರೆ ನಾವು ದುಡ್ಡು ಕೊಟ್ಟು ದುಡ್ಡು ಬೆಲೆ ಕೊಡ್ತೀರಾ, ಪ್ರಾಣಕ್ಕೆ ಯಾರಾದ್ರೂ ಬೆಲೆ ಕೊಡ್ತೀರಾ? ದಯವಿಟ್ಟು ನಾನು ಕೇಳ್ಕೊಂತೀನಿ. ಓ ಸಿದ್ದರಾಮಯ್ಯ ಅವ್ರಿಗಾಗ್ಲಿ, ಇನ್ನೊಬ್ರಿಗಾಗ್ಲಿ, ಎಲ್ಲರಿಗೂ ಆಗ್ಲಿ, ನಮ್ಮ TK ಶಿವಕುಮಾರ್ಗಾಗ್ಲಿ, ಶಿವಣ್ಣಗಾಗ್ಲಿ, ತುಂಬಾ ಎಲ್ರಿಗೂ ನಾವು ಹೇಳ್ತೀವಿ ಕೇಳಿ. ನಾವು ಎಲ್ಲರಿಗೂ ನಾವು ಕೇಳಿದಿರಿ, ನಾವು ಮಾಡಿದಿರಿ, 10ರಿಂದ 20 ವರ್ಷ ನಾವು ಕಾದ್ಕೊಂಡಿದ್ದೀರಿ. ಯಾರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ. ನಾವು ಇದು ಮಾಡಲ್ಲ. ಓಟ್ ಹಾಕಕ್ ಮಾತ್ರ ನಮ್ಮ ಮನೆ ಊರಿಗೆ ಬರ್ತಾರೆ. ಓಟ್ ಆದ್ಮೇಲೆ ನಮ್ಮ ಊರಿಗೆ ಧಿಕ್ಕಾರ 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 ಧಿಕ್ಕಾರ. ಬೇಕು ಬೇಕು. ಡೀಸೆಲ್ ಎತ್ಕೊಬರ್ರ, ಸಾಯ್ತೀನಿ.
ಈ ಕಡೆ ಹಿಂದೆನೂ ತಗೊಳ್ಳಿ ರೋಡು.
ಯಾರ ಕೈಲಿ ಮಾಡಕ್ಕಲ್ಲ, ನಾನು ಮಾಡ್ತೀನಿ ಇಲ್ಲ ರೋಡು, ನಾನು ಸತ್ತೋಗ್ತೀನಿ ರೋಡ್ಗೋಸ್ಕರ. ಬಿಡಲ್ಲ, ಎಲ್ಲ ಕಮ್ಮಿ ಇದು ಮಾಡಲ್ಲ ಕಣ, ಮಾಡ್ತೀನಿ ಬರೋ. ಬೇಕು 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 ಬೇಕು. ಎಲ್ಲ ಗಂಟೆ ಹೋರಾಟ, ಎಲ್ಲ ಗಂಟೆ ಹೋರಾಟ, ಎಲ್ಲ ಗಂಟೆ ಹೋರಾಟ. ಬೇಕು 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 ಬೇಕು. ಎಲ್ಲ ಗಂಟೆ ಹೋರಾಟ. ಗೌರ್ಮೆಂಟ್ಗೆ ಧಿಕ್ಕಾರ ಹಾಕಲ್ಲ. ಯಾವ ಧಿಕ್ಕಾರ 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 ಧಿಕ್ಕಾರ. ಬೇಕಾ ಬೇಕು ಬೇಕಾ ಬೇಕು. ಧಿಕ್ಕಾರ ಧಿಕ್ಕಾರ. ಬೇಕಾ ಬೇಕು. ರೋಡ್ ಆಗಿಲ್ಲ ಇಲ್ಲ ಸಾಯ್ತೇನೆ. ಧಿಕ್ಕಾರ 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 ಧಿಕ್ಕಾರ. ಎಲ್ಲಿ ಗಂಟ ಹೋರಾಟ? ಬೇಕಾ ಬೇಕು ಬೇಕಾ ಬೇಕು ಬೇಕಾ ಬೇಕು. ರೋಡ್ ಬೇಕಾ ಬೇಕು.
ಯಾವ್ದು ಹೋಗೋದು ಬೇಡ.
ಅಲ್ಲ, ಏನ್ ಪ್ರಯೋಜನ? ಇವಾಗ ಪ್ರಯೋಜನ ನಾನು ಮಾಡ್ತೀನಿ, ಪ್ರಯೋಜನ ನಾನು ಮಾಡ್ತೀನಿ. 10 ದಿನ ಆಗ್ಲಿಲ್ಲ, ಪ್ರಯೋಜನ ನಾನು ಮಾಡ್ತೀನಿ.
ಇನ್ನು ಮೇಲೆ ಎಷ್ಟು ಈ ರೋಡ್ ಗಂಟ ನಾವು ಯುವಕರು, ನಾವು ಒಂದೊಂದು ದಿವ್ಸಕ್ಕೆ ದುಡಿಮೆ ಮಾಡ್ಕೊಂಡು ತಿನ್ನೋರು.
10ಲ್ಲ 20 ವರ್ಷದಿಂದ ಓಡಾಡ್ತಾನೆ ಇದೀರಿ, ಯಾರು ತಲೆಗೂ ಹಾಕೊಂತ ಇಲ್ಲ ಇಲ್ಲಿ.
ನಾವು ಒಂದೊಂದು ದಿವ್ಸಕ್ಕೆ ಒಬ್ಬೊಬ್ಬರು ಒಂದು ಕಂಪನಿಗೆ ಹೋಗ್ಬಿಟ್ಟು ಒಂದು ಕಾರ್ಯಕರ್ತರಾಗಿ ನಾವು ಎಲ್ಲ ಮಾಡ್ಕೊಂಡು ನಾವು ಕೂಲಿ ಮಾಡ್ಕೊಂಡು ತಿನ್ನೋ ರೈತರು ನಾವು. ನಾವು ಇವಾಗ ನಮ್ಗೆ ಊಟ ಬೇಡ, ಏನು ಬೇಡ, ಈ ರೋಡಾಗ ಗಂಟ ನಾವು ಇಲ್ಲೇ ಸಾಯ್ತೀರಿ, ಇಲ್ಲೇ ಬದುಕ್ತೀರಿ. ನಾವು ಏನಕ್ಕೋಸ್ಕರ ಕೇಳ್ತೀರಿ? ಪ್ರತಿಯೊಂದು ನಾನು ಎಲ್ಲ ಮನವಿ ಮಾಡ್ಕೊಂತ ಇರೋದು ಮಾಧ್ಯಮಕ್ಕಾಗ್ಲಿ, ನಮ್ಮ ಗೌರ್ಮೆಂಟ್ ಅಧ್ಯಕ್ಷರಿಗಾಗ್ಲಿ, ಸಿದ್ದರಾಮಯ್ಯ ಸಾರ್ಗಾಗ್ಲಿ, ನಮ್ಮ DK Shivakumar ಸಾರ್ಗಾಗ್ಲಿ, ನಮ್ಮ ಶಿವಣ್ಣಗರಿಗೆ ಎಲ್ಲರಿಗೂ ಪ್ರತಿಯೊಬ್ಬರ ಹತ್ರ ನಾನು ಮನವಿ ಮಾಡ್ಕೊಳ್ಳೋದು, ನಮ್ಗೆ ಈ ರೋಡ್ ಮಾಡ್ಕೊಳ್ಳಿ. ಈ ರೋಡ್ ಮಾಡ್ಕೊಡೋ ಗಂಟ ನಾವು ಮುಂದೆ ಎಲ್ಲೂ ಹೋಗಲ್ಲ, ಊಟ ಎಲ್ಲ ಬಿಟ್ಟು ನಾವು ಇಲ್ಲೇ ಇರ್ತೀರಿ ಅಂತ ಹೇಳ್ಬಿಟ್ಟು ಕಳಕಳವಾಗಿ ಎಲ್ಲರ ಹತ್ರ ಮನವಿ ಮಾಡ್ಕೊಂತ ಇದ್ದೀನಿ.
ಇವೆಲ್ಲ 2.
ಅಣ್ಣ, ನಾನು ಸಿದ್ದನಪಾಳ್ಯ ಗ್ರಾಮಸ್ಥರು, ಈ ಸುರ್ಜಕ್ನಲ್ಲಿ ಪಂಚಾಯತಿ ನಮ್ಮದು. ಒಂದು 10ರಿಂದ 20 ವರ್ಷದಿಂದ ಈ ರೋಡ್ ಮಾಡೋಕ್ಕೆ ಎಲ್ಲ ಕೇಳ್ತಾ ಇದ್ದೀರಿ, ಯಾರೂ ಮಾಡ್ತಾ ಇಲ್ಲ. ಇಲ್ಲಿ ಓಡಾಡೋಕ್ಕೆ ಆಗ್ತಾ ಇಲ್ಲ, ತುಂಬ ತೊಂದರೆ ಆಗ್ತೈತೆ. ಇಲ್ಲಿ ದೊಡ್ಡದಾಗಿ ಒಂದು ಇದು ಮಾಡೋ ದಂಧೆ ನಡೀತೈತೆ. ಎಲ್ಲರಾದ್ರು ಕ್ರಷರ್ ಐತೆ, ಲಾರಿಗಳೈತೆ, ಬಸ್ಸುಗಳು ಬರ್ತದೆ. ನಾವು ಸ್ಕೂಲ್ ಮಕ್ಳು ಹೋಗೋಕ್ಕಾಗ್ತಾಯಿಲ್ಲ. ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ಬೇಕಂತ ಹೆಣ್ಮಕ್ಳು ನಡ್ಕೊಳಕ್ಕೆ ಹೋಗೋಕ್ಕಾಗ್ತಾಯಿಲ್ಲ. ಎಲ್ಲ ಹೊಗೆ ಥರ ಬಂದು ಸುಟ್ಕೊಂಡು ಎಷ್ಟೋ ಜನಕ್ಕೆ ಕೆಮ್ಮಿಂದ ನಮ್ಮೂರಲ್ಲಿ ಒಂದು ತಿಂಗಳಿಗೊಬ್ಬರು ಸಾಯ್ತವ್ರೆ. ಬೇಕಾದರೆ ನಾವು ಡೆತ್ ಸಮೇತ ತೋರಿಸ್ತೀರಿ. ನಾವು ತುಂಬ ನಮ್ಗೆ ತೊಂದರೆ ಆಗ್ತೈತೆ. ಎಲ್ರಿಗೂ ನಾವು ಕೇಳ್ಕೊಳ್ಳೋದು ಒಂದು 10 ವರ್ಷದಿಂದ ಕೇಳ್ತಾ ಇದ್ದೀರಿ, ಯಾರು ನಮ್ಮ ಕಡೆ ಯಾರು ಗಮನ ಕೊಡ್ತಾ ಇಲ್ಲ. ಇದೇ ರೀತಿ ನಾವು ಒಂದು 10ರಿಂದ 20 ಸಾರಿ ಪ್ರೆಸ್ಗೆಲ್ಲ ಕೊಟ್ಟಿದ್ದೀರಿ, ಮಾಧ್ಯಮ ಬಂಧುಗಳಿಗೆಲ್ಲ ಕೇಳಿದ್ದೀರಿ, ಯಾರೇ ಆಗಲಿ ಗೌರ್ಮೆಂಟ್ ಇವರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅದರಿಂದ ಇದಾಗೋ ಗಂಟ ನಾವು ಇಲ್ಲೇ ಕುತ್ಕೊಂಡಿರ್ತೀರಿ. 3 ದಿವಸ ಆಗಲಿ 4 ದಿವಸ ಆಗಲಿ ಎಲ್ಲ ಅಧಿಕಾರಿಗಳಿಗೆ ಕೇಳಿ ಕೇಳಿ ಸಾಕಾಗ್ಬಿಟ್ಟೈತೆ. ಇದರಿಂದ ಬೇಕಾ ನಾವು ಸಾಯೋಕ್ಕೂ ಹಿಂದೆ ಹೋಗಲ್ಲ. ಬೇಕಾದ್ರೆ ನಾವು ಇಲ್ಲೇ ಎಲ್ಲ ಇಟ್ಕೊಂಡು ಪೆಟ್ರೋಲ್ ಇಟ್ಕೊಂಡು ನಾನು ಇಲ್ಲೇ ಸಾಯ್ತಿರ್ಬೇಕಾದ್ರೆ ನಮಗೂ ಸ್ಕೂಲ್ಗೋಸ್ಕರ ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಯಾರು ಆಗಿಲ್ಲ ಅಂದರೆ ನಾನು ಇದೇ ರೀತಿ ಇದು ಹಾಕ್ಕೊಂಡು ನಾನು ಸಾಯಕ್ಕೆ ನಿದ್ದಾಗಿದ್ದೀನಿ. ಎಲ್ಲ ಗೌರ್ಮೆಂಟ್ ಅವ್ರಿಗೆ ನನಗೆ ಇದಾಗ್ತೀನಿ. ನನಗೆ ಇದೇ ರೀತಿ ನಾನು ಸಾಯ್ಬೇಕಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ನಾನು ಮನವಿ ಮಾಡ್ಕೊತೀನಿ. 10 ವರ್ಷ 20 ವರ್ಷ ನಾನು ಕೇಳ್ಕೊಂತೀನಿ, ನಮ್ಮ ಗ್ರಾಮಸ್ಥರಿಗೆ ಯಾರಿಗೂ ಸಪೋರ್ಟ್ ಮಾಡ್ತಾ ಇಲ್ಲ. ಇಲ್ಲಿ ನಾವು ಒಂದು ಗ್ರಾಮ ಅಲ್ಲ ಇರೋದು, ನೂರಾರು ಗ್ರಾಮಗಳೈತೆ, 20ರಿಂದ 30 ಗ್ರಾಮಗಳು ಇದೇ ರೀತಿಯಲ್ಲಿ ಓಡಾಡಬೇಕಾಗತ್ತೆ. ಕಂಪ್ನಿಗಳೈತೆ, ಎಲ್ಲ ಕಂಪ್ನಿ ಒಂದು 3ರಿಂದ 4 ಕಂಪ್ನಿ ದೊಡ್ಡ ದೊಡ್ಡ ಕಂಪ್ನಿಗಳೈತೆ, ಯಾರು ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ನಾವು ಇದು ರೋಡ್ ಆಗೋ ಗಂಟ ನಾವು ಇಲ್ಲೇ ಇರ್ತೀರಿ, ಸತ್ಯಾಗ್ರಹ ನಾವು ಮಾಡ್ತೀರಿ. ಏನಾದರೂ ಇದಿದ್ರೆ ಹೇಳ್ಕೊಂಡು ನಾವು ಇಲ್ಲೇ ಸಾಯೋಕ್ಕೂ ನಾನು ಹಿಂದೆ ಹೋಗಲ್ಲ. ಇದಕ್ಕೆಲ್ಲ ಜವಾಬ್ದಾರಿ ನಾವು ಗೌರ್ಮೆಂಟ್ ಅವ್ರಿಗೆ ಅಂತ ಹೇಳ್ಬಿಟ್ಟು ನಮ್ಮ ಪಂಚಾಯತಿಗಾಗಲಿ, ಎಲ್ರಿಗಾಗಲಿ, ಪಂಚಾಯತ್ಗಾಗಲಿ, MLAಗಾಗಲಿ, ಪ್ರತಿಯೊಬ್ಬರಿಗಾಗಲಿ ನಾನು ಸಾಯ್ಬೇಕಾದ್ರೆ ನಮ್ಮ ಗ್ರಾಮಸ್ಥರಿಗೆಲ್ಲ ನಾವು ಇದೆಲ್ಲ ಮಾಡ್ತೇವೆ ಅಂತ ನಾವು ನಿಂತ್ಕೊಂಡು ಇಲ್ಲಿ ಮಾಡ್ತಾ ಇದ್ದೀರಿ. ನಾವು ಸಾಯ್ಬೇಕಂದ್ರೆ ಅವೇ ಕಾರಣ, ನಾನು ಈ ಸಾಯೋಕ್ಕೂ ಹಿಂದೆ ಹೋಗಲ್ಲ. ನಾನು ಸಾಯ್ತೀನಿ.